ಯೂಟ್ಯೂಬ್ ಜನರೇ, welcome to my YouTube blog. ನಾನಿವತ್ತು ನಿಮ್ಮ ಮುಂದೆ ಏನು ತಗೊಂಡು ಬಂದಿದ್ದೀನಿ ಅಂದರೆ, ಈಗೆಲ್ಲ ಸರಣಿ ಸ್ಟಾರ್ಟ್ ಆಗ್ತಿದೆ ಅಲ್ವಾ? ಸೊ ಸರಣಿ ಸಲಿಂದ ನಮಗೆ ಇರ್ತಕ್ಕಂಥ, ಅಂದರೆ ಟೆಂತ್ ಒಳಗೆ ಇರ್ತಕ್ಕಂಥ ನಾಲ್ಕು ಹಳೆಗನ್ನಡ ಪದ್ಯದ ಸಂಪೂರ್ಣ ಸಾರಾಂಶವನ್ನು ಹೇಳಬೇಕು ಅಂತ ಇಷ್ಟಪಡ್ತಿದ್ದೀನಿ. ಸೊ ಪ್ರಥಮವಾಗಿ ನಾವೇನು ನೋಡೋಣ, ಕೌರವೇಂದ್ರನ ಕೊಂದೆ ನೀನು ಅನ್ನೋ ಒಂದು ಪದ್ಯ ಭಾಗದ ಭಾವಾರ್ಥವನ್ನು ನೋಡೋಣ. ಸೊ ಈಗ ನೋಡ್ರಿ, ಇನತನುಜನ ಕೂಡೆ ಮೈದುನತನದ ಸರಸವನೆಸಗಿ ರಥದೋಳ್ ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮ ಅಡಿಗಳಲ್ಲಿ ಸಮಸೇವನೆ ದೇವ ಮುರಾರಿ ಅಂಜುವೆನು ಎನಲು, ಮತ್ತು ತೊಡೆಗೆ ತೊಡೆ ಸೋಕಿನಲ್ಲಿ ಸಾರಿತು ಸೌರಿ ಇಂತು ಎಂದನು. ನೋಡಿ, ಇಲ್ಲಿ ಪ್ರಥಮವಾಗಿ ನಾವೇನು ಮಾಡೋಣ, ಇದಕ್ಕಿಂತ ಪೂರ್ವದಲ್ಲಿ ಪೂರ್ವ ಕಥೆಯನ್ನು ತಿಳ್ಕೊಬೇಕು. ಆಗ ಧರ್ಮರಾಯನ ಮಯನಿರ್ಮಿತ ಅಂದ್ರೆ ಈಗ ಇಂದ್ರಪ್ರಸ್ಥದ ಏನು ಮಾಡ್ತಾರಂದ್ರೆ ಕೌ ಪಾಂಡವರು ಕಟ್ಟಿರ್ತಾರೆ. ಸೊ ಅದರ ಒಂದು ಕಟ್ಟಿದಕ್ಕಂತ ಒಂದು ಫಂಕ್ಷನ್ನಿಗೆ ಅವ್ರನ್ನ ಏನು ಮಾಡಿರ್ತಾರೆ ಅಂದ್ರೆ ಆಹ್ವಾನಿಸಿರ್ತಾರೆ. ಸೊ ಅಲ್ಲಿ ಏನಾಗಿರ್ತೈತೆ ಅಂದ್ರೆ ಮಯನಿರ್ಮಿತ ಅರಮನೆಯಲ್ಲಿ ಅವಮಾನ, ಕೌರವರಿಗೆ ಏನು ಮಾಡಿರ್ತಾರೆ ಅಂದ್ರೆ ಅವಮಾನವನ್ನು ಮಾಡಿರ್ತಾರೆ. ಅದನ್ನು ಕೌರವರು ಧ ಕೌರವನು ಏನು ಮಾಡ್ತಾನಂದ್ರೆ ಧರ್ಮರಾಯನನ್ನು ಹೇಗಾದರೂ ಮಾಡಿ ನಾವು ಅವಮಾನ ಮಾಡಬೇಕು ಅಂತ ಅಂದ್ಕೊಂಡಾಗ ಆತನನ್ನು ಏನು ಮಾಡ್ತಾನಂದ್ರೆ ದ್ಯೂತಕ್ಕೆ ಆಹ್ವಾನಿಸಿ ಜೂಜಾಟದಲ್ಲಿ ಮೋಸದಿಂದ ಶಕುನಿಯ ಸಹಾಯದಿಂದ ಧರ್ಮರಾಯರನ್ನು ಅಂದ್ರೆ ಪಾಂಡವರನ್ನು ಸೋಲಿಸಿರ್ತಾರೆ. ಆಗ ಅಲ್ಲಿ ದ್ಯೂತ ಪಣದಂತೆ ಅಲ್ಲಿ ಏನಾಗಿರ್ತದೆ ಅಂದ್ರೆ ಎಲ್ಲ ಒಂದು ಅಂದ್ರೆ ಧರ್ಮರಾಯ ಏನು ಮಾಡಿರ್ತಾನಂದ್ರೆ ಜೂದ ಜೂಜಾಟದಲ್ಲಿ ಏನು ಮಾಡಿರ್ತಾನಂದ್ರೆ ತನ್ನ ತಮ್ಮಂದಿರನನ್ನು ಅಡ ಇಟ್ಟಿರ್ತಾನೆ ಮತ್ತು ಎಲ್ಲ ತನ್ನ ಒಂದು ಸಾಮ್ರಾಜ್ಯವನ್ನು ಕಳ್ಕೊಂಡಿರ್ತಾರೆ. ಕೊನೆಗೆ ಸೀತೆ ಸಾರಿ ಅವನ ಒಂದು ಧರ್ಮರಾಯನ ಒಂದು ಹೆಂಡತಿ ಸಮ ಅಲ್ಲಿ ಹೋಗಿರ್ತೈತಿ. ಸೊ ಅಲ್ಲಿ ಏನಾಗಿರ್ತೈತೆ ಅಂದ್ರೆ ಅದರ ಪ್ರತಿಫಲವಾಗಿ ಇಲ್ಲಿ ಕೌರವರು ಏನು ಮಾಡ್ತಾರೆ ಅಂದ್ರೆ ಪಾಂಡವರಿಗೆ ಹನ್ನೆರಡು ವರ್ಷ ವನವಾಸವನ್ನು, ಒಂದು ವರ್ಷ ಅಜ್ಞಾತವಾಸವನ್ನು ಅವರಿಗೆ ಹಾಕಿರ್ತಾರೆ. ಅದನ್ನು ಯಶಸ್ವಿಯಾಗಿ ಮುಗಿಸಿ ಬಂದ ಪಾಂಡವರು ತಮ್ಮ ಪಾಲಿನ ರಾಜ್ಯವನ್ನು ಕೇಳ್ತಾ ಇರ್ತಾರೆ. ಅಜ್ಞಾತವಾಸವು ಪೂರ್ಣವಾಗಿಲ್ಲ ಎಂಬ ಒಂದು ನಪ್ ನೆಪವನ್ನು ಒಡ್ಡಿ ಒಡ್ಡಿಕಶಿಂದ ಕೌರವನು ರಾಜ್ಯ ನೀಡಲು ನಿರಾಕರಿಸ್ತಾನೆ. ಸಂಧಾನದ ಒಂದು ಮುಖೇನ ರಾಜ್ಯವನ್ನು ಮರಳಿ ಪಡೆಯುವ ಪ್ರಯತ್ನದಲ್ಲಿ ಧರ್ಮರಾಯ ಏನು ಮಾಡ್ತಾನಂದ್ರೆ ತನ್ನ ಸೋದರ ಮಾವನಾದಂಥ ಕೃಷ್ಣನನ್ನು ಸಂಧಿಗಾಗಿ ಕಳಿಸ್ತಾನೆ. ಅಲ್ಲಿ ಕಪಟ, ಇಲ್ಲಿ ಮೊದಲೇ ಕೃಷ್ಣ ಏನಾಗಿರ್ತಾನಂದ್ರೆ ಪಾಂಡವರಿಗೆ ಸಹಾಯ ಮಾಡಬೇಕು, ಯಾಕಂದ್ರೆ ಆತ ತನ್ನ ತಂಗಿ ಅಥವಾ ಅಕ್ಕನ ಮಕ್ಕಳು ಇರ್ತಾರೆ. ಸೊ ಹಾಗಾಗಿ ಅಲ್ಲಿ ಯುದ್ಧವನ್ನು ಮಾಡಬಾರ್ದು, ಅಲ್ಲಿ ಸಂಧಾನ ಮಾಡಿಕೊಂಡು ತಮ್ಮ ಸಾಮ್ರಾಜ್ಯವನ್ನು ಅವರಿಗೆ ನೀಡಿಸಬೇಕು ಅನ್ನೋ ಒಂದು ಆಸೆ ಆತನಿಗಿರ್ತೈತಿ. ಸೊ ಅಲ್ಲಿ ಕಪಟ ನಾಟದ ನಾಟಕಕಾರ ಸೂತ್ರಧಾರಿಯಾದಂಥ ಕೃಷ್ಣ ಸಂಧಿಯ ನೆಪದಲ್ಲಿ ಏನು ಮಾಡ್ತಾನಂದ್ರೆ ದುರ್ಯೋಧನನ ಒಂದು ಬಲ ಅಂದ್ರೆ ಕೌರವನ ಒಂದು ದುರ್ಯೋಧನನ ಒಂದು ಬಲವನ್ನು ಕುಗ್ಗಿಸುವ ಸಲುವಾಗಿ ಮೊದಲು ಏನು ಮಾಡ್ತಾನಂದ್ರೆ ವಿದುರನಲ್ಲಿಗೆ ಬರ್ತಾನೆ. ವಿದುರನಲ್ಲಿ ಬಂದ ಕಶಿಂದ ಇದರಿಂದ ಕುಪಿತನಾದ ಕೌರವ, ಅಂದ್ರೆ ಕುಪಿತ ಅಂದ್ರೆ ಇಲ್ಲಿ ಸಿಟ್ಟಿಗೆದ್ದಂಥ ಕೌರವ ಏನು ಮಾಡ್ತಾನಂದ್ರೆ ವಿದುರನನ್ನು ತುಂಬಿದ ಸಭೆಯಲ್ಲಿ ಏನು ಮಾಡ್ತಾನಂದ್ರೆ ಹೀಯಾಳಿಸುತ್ತಾನೆ. ಸಿ ಅಂದ್ರೆ ಆತನಿಗೆ ಅವಮಾನವನ್ನು ಮಾಡ್ತಾನೆ. ಆಗ ವಿದುರ ಏನು ಮಾಡ್ತಾನಂದ್ರೆ ಕೋಪಗೊಂಡು ಅವನಲ್ಲಿರ್ತಕ್ಕಂಥ ಅಪ್ರತಿಮವಾದಂಥ ತನ್ನ ಬಿಲ್ಲನ್ನು ಏನು ಮಾಡ್ತಾನಂದ್ರೆ ಮುರಿದು ಯುದ್ಧದಿಂದ ವಿಮುಕ್ತನಾಗ್ತಾನೆ. ಅಂದರೆ ಯುದ್ಧದಿಂದ ಹಿಂದೆ ಸರಿತಾನೆ. ಅಲ್ಲಿ ಸಂಧಿ ಏನಾಗ್ತೈತೆ ಅಂದ್ರೆ ವಿಫಲಗೊಂಡ್ಬಿಡ್ತೈತಿ. ಯುದ್ಧವೇ ಸಿದ್ಧ ಎಂಬ ತೀರ್ಮಾನಕ್ಕೆ ಅಲ್ಲಿ ಬರಲಾಗ್ತಾ ಇರ್ತೈತಿ. ಸೊ ನೆಕ್ಸ್ಟ್ ಏನಾಗ್ತೈತೆ ಅಂದ್ರೆ ಇಲ್ಲಿ ಕೃಷ್ಣ ಏನು ಮಾಡ್ತಾನಂದ್ರೆ ಮತ್ತೆ ಇನ್ನು ಕೌರವರ ಸೇನೆಯಲ್ಲಿ ಪಾಂಡವರನ್ನು ಕೊಲ್ಲಬಲ್ಲಂಥ ಇನ್ನೋರ್ವ ಶಕ್ತಿಶಾಲಿ ಬಲಿಷ್ಠನಾದಂಥ ಯಾರಿರ್ತಾರಂದ್ರೆ ಕರ್ಣ ಇರ್ತಾನೆ. ಕರ್ಣ ಇರ್ತಾನೆ. ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿ ಕೃಷ್ಣ ಏನು ಮಾಡ್ತಾನಂದ್ರೆ ಅದಕ್ಕಾಗಿಯೇ ಒಂದು ವೇದಿಕೆಯನ್ನು ಸಿದ್ಧಪಡಿಸ್ತಾನೆ. ಆ ವೇದಿಕೆ, ಆ ಸಂದರ್ಭವೇ ಈ ಒಂದು ಪಠ್ಯಭಾಗದಲ್ಲಿ ಮೂಡಿ ಬಂದೈತಿ. ಇಲ್ಲಿ ಕರ್ಣ ಯಾರಂದ್ರೆ ಕರ್ಣ ಇಲ್ಲಿ ಏನಾಗಿರ್ತಾನಂದ್ರೆ ಈತನು ತನ್ನ ತಂಗಿಯ ಮಗನಾಗಿರ್ತಾನೆ. ಅಂದ್ರೆ ಲಲನೆ ಅಂದ್ರೆ ಲಲನೆ ಅಂದ್ರೆ ಕುಂತಿ, ಹೌದಾ? ಕುಂತಿ ಯಾರಂದ್ರೆ ಕೃಷ್ಣನ ತಂಗಿಯಾಗಿರ್ತಾಳೆ. ಆ ಕುಂತಿಯ ಮಗನೇ ಕರ್ಣನಾಗಿರ್ತಾನೆ. ಈ ಈತನ ಒಂದು ಜನ್ಮ ರಹಸ್ಯವನ್ನು ಇವನಿಗೆ ಗೊತ್ತಿರ್ತೈತಿ. ಸೊ ಅದರ ಒಂದು ಮುಂದಿನ ಭಾಗವನ್ನು ನಾವೀಗ ಹೇಳೋಣ. ಇನ್ನು ತನುಜನ ಕೂಡ ಮೈದುನತನದ ಸರಸವನೆಸಗಿ ರಥದೋಳ್ ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಎನಗೆ ನಿಮ್ಮ ಅಡಿಗಳಲ್ಲಿ ಸಮಸೇವನೆಯೇ ದೇವ ಮುರಾರಿ ಅಂಜುವೆನು ಎನಲು ತೊಡೆಗೆ ಸೊಂಕಿಲನಿ ಸಾರಿತು ಶೌರಿ ಇಂತು ಎಂದ. ಅಂದರೆ ಇನ ತನುಜ ಅಂದರೆ ಇಲ್ಲಿ ಕರ್ಣ, ಕರ್ಣನ ಜೊತೆಗೂಡ್ಕೆಶಿಂದ ಕೂಡೆ ಮೈದುನ ತ ಕರ್ಣನ ಜೊತೆಯಲ್ಲಿ ಮೈದುನತನದ ಒಂದು ಸಲುಗೆಯಿಂದ ಆತನನ್ನು ಏನು ಮಾಡ್ತಾನಂದ್ರೆ ಧನುಜರಿಪು ಅಂದ್ರೆ ಕೃಷ್ಣ ಏನು ಮಾಡ್ತಾನಂದ್ರೆ ಧನು ಅಂದ್ರೆ ಧನು ಅಂದ್ರೆ ಧನು ಎಂಬ ರಾಕ್ಷಸನನ್ನು ಸಂಹಾರ ಮಾಡಿದಂಥವನಿಗೆ ಕೃಷ್ಣ ಅಂತ. ಅಂದ್ರೆ ಆ ಒಂದು ರಾಕ್ಷಸರನ್ನು ಸಂಹಾರ ಮಾಡಿದವರು ಯಾರು? ಕೃಷ್ಣ. ಆತನ ಆತನಿಗೆ ಧನುಜರಿಪು ಅಂತೇಳಿ ಕರಿತಾನೆ. ಬರಸೆಳೆದುಕೊಂಡು ಆತನನ್ನು ಕೈ ಹಿಡಿದು ಹಿಡ್ಕೊಂಬಂದು ತನ್ನ ಒಂದು ಪೀಠದಲ್ಲಿ ಆತ ಏನು ಮಾಡ್ತಾನಂದ್ರೆ ಕುಳ್ಳಿರ್ಸ್ತಾನೆ. ಆಗ ಇಲ್ಲಿ ಕರ್ಣನಿಗೆ ಭಯ ಸ್ಟಾರ್ಟ್ ಆಗಿಬಿಡ್ತೈತಿ. ನಾ ಕರ್ಣನಿಗೆ ಏನಿತ್ತಂದ್ರೆ ತಾನೊಬ್ಬ ಬೆಸ್ತರನ ಮಗನಂತೇಳಿ ತನ್ನಲ್ಲಿ ಏನಿತ್ತಂದ್ರೆ ಕೀಳಿರಿಮೆ ಅನ್ನೋದಿತ್ತು.
ಕೀಳಿರಿಮೆ, ತನ್ನಲ್ಲೇ ತನಗೆ ಕೀಳಿರಿಮೆ ಅನ್ನೋದೊಂದಿತ್ತು. ಆತ ನಾನು ನಾನು ಒಬ್ಬ ಬೆಸ್ತರನ ಮಗ ಅಂತೇಳಿ ಆತ ತಿಳ್ಕೊಂಡಿದ್ದ. ಆತನಿಗೆ ಭಯ ಸ್ಟಾರ್ಟಾಗಿ ಆತ ಯಾವ ರೀತಿ ಹೇಳ್ತಾನಂದ್ರೆ, ಎನಗೆ ನಿಮ್ಮ ಅಡಿಗಳಲ್ಲಿ ಸಮಸೇವನೆ ದೇವ ಮುರಾರಿ ಅಂಜುವೆನು ಎನ್ನಲು ತೊಡೆಗೆ ಸೋಂಕಿನಲ್ಲಿ ಸಾರಿದು ಶೌರಿ ಈ ಥರ ಅಂತ. ಅಂದ್ರೆ ನನಗೆ ನಾನು ನಿಮ್ಮ ಒಂದು ಪಾದದ ಕೆಳಗೆ ಇರ್ತಕ್ಕಂಥ ವ್ಯಕ್ತಿ, ನನಗೆ ನಿಮ್ಮ ಸರಿ ಸಮಾನವಾಗಿ ಕೂಡ್ತಕ್ಕಂಥ ಒಂದು ಮರ್ಯಾದೆ ನನಗೆ ಕೊಡ್ತಾ ಇದ್ರಲ್ಲ ಮುರಾರಿ ಅಂದ್ರೆ ಕೃಷ್ಣ, ನನಗೀಗ ಅಂಜಿಕೆ ಅಂದ್ರೆ ಭಯ ಆಗ್ತಿದೆ ಕೃಷ್ಣ ಅಂತೇಳಿ ಈ ರೀತಿ ಹೇಳಿದಾಗ ಕೃಷ್ಣ ಏನು ಮಾಡ್ತಾನೆ ಅಂದ್ರೆ ಇನ್ನಷ್ಟು ತೊಡೆಗೆ ತೊಡೆ ಸೋಂಕುವ ರೀತಿಯಾಗಿ ಕುತ್ಕಶಿಂದ ಈ ರೀತಿಯಾಗಿ ಹೇಳ್ತಾನೆ. ಎರಡನೇ ಪದ್ಯದಲ್ಲಿ ನೋಡ್ರಿ, ಭೇದ ಇಲ್ಲ ಎಲೆ ಕರ್ಣ ನಮ್ಮೋಳ್ ಯಾದವರು ಕೌರವರೊಳಗೆ ಸಂವಾದಿಸುವಡೆ ಅನ್ವಯಕ್ಕೆ ಮೊದಲೆರಡಿಲ್ಲ. ನಿನ್ನ ಆಣೆ ಮೇದಿನಿ ಪತಿ ನೀನು ಚಿತ್ತದೊಳ್ ಆದುದು ಅರಿವಿಲ್ಲ ಎನ್ನುತ್ತಾ ದಾನವಸುದನನು ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ಅಂದ್ರೆ ಇಲ್ಲಿ ಏನು ಮಾಡಾತನಂದ್ರ ಆತನಿಗೆ ಜನ್ಮ ರಹಸ್ಯವನ್ನು ತಿಳಿಸುವ ಒಂದು ಸಂದರ್ಭ ಇದು. ಅಂದ್ರೆ ಆತ ಕೃಷ್ಣ ಏನು ಹೇಳ್ತಾನಂದ್ರ, ಭೇದ ಇಲ್ಲ ಎಲೆ ಕರ್ಣ ನಮ್ಮೋಳ್ ಯಾದವರು ಅಂದ್ರೆ ಆತ ನೀನು ಒಬ್ಬ ಪಾಂಡವರ ವಂಶಜ ಅಂತೇಳಿ ಅನ್ನತ್ತ ಅನ್ನೋದನ್ನು ಇಲ್ಲಿ ಏನು ಮಾಡಾತನಂದ್ರ ತಿಳಿಸ್ಲಾತನ. ಅಂದ್ರೆ ಭೇದ ಇಲ್ಲಲೇ ಕರ್ಣ ನಮ್ಮೋಳ್ ಅಂದ್ರೆ ನಮ್ಮ ನಡುವೆ ಯಾದವರು ಅಂದ್ರೆ ಯಾದವರು ಕೌರವರೊಳಗೆ ಅಂದ್ರೆ ಇಲ್ಲಿ ಪಾಂಡವರು ಅಂದ್ರೆ ನಮ್ಮೊಳಂದ್ರೆ ಪಾಂಡವರೊಳಗೆ ಯಾದವರೊಳಗೆ ಕೌರವರೊಳಗೆ ಸಂವಾದಿಸುವಡೆ ಅಂದ್ರೆ ಚರ್ಚೆ ಮಾಡಲು ಮಾತನಾಡುವುದು ಅನ್ವಯಕ್ಕೆ ಅಂದ್ರೆ ವಂಶಕ್ಕೆ ಮೊದಲೆರಡಿಲ್ಲ, ಯಾವುದು ಅದು ಮೇಲು ಇದು ಕೆಳಗ ಇದು ಯಾವುದೂ ಇಲ್ಲ ಅಂಥೇಳಿ ಮೊದಲೆರಡಿಲ್ಲ, ಅನ್ವಯಕ್ಕೆ ವಂಶಕ್ಕೆ ಮೊದಲೆರಡಿಲ್ಲ. ನಿನ್ನ ಆಣೆ ಅಂದ್ರೆ ನಿನ್ನ ಮೇಲೆ ಆಣೆ, ನೀನೊಬ್ಬ ಭೂಮಿಯ ಒಡೆಯ ಅಂದ್ರೆ ಮೇದಿನಿಪತಿ ಐತಲ್ಲ ಅದು ಭೂಮಿಯ ಒಡೆಯ ಅಂಥೇಳಿ ಅರ್ಥ ಕೊಡ್ತೈತಿ. ನಿನ್ನ ನೀನು ಚಿತ್ತದೊಳು ಆದುದು ಅರಿವಿಲ್ಲ, ನಿನ್ನ ಮನಸ್ಸಿನಲ್ಲಿ ಇದು ಯಾವುದ್ರ ಬಗ್ಗೆನೂ ಅರಿವಿಲ್ಲ ಅಂತೇಳಿ ಎನ್ನುತ್ತಾ ದಾನವ ಸುಧನನು ಅಂದ್ರೆ ದಾನವ ಸುಧನನು ಅಂದ್ರೆ ಕೃಷ್ಣ, ದಾನವ ಅಂದ್ರೆ ದಾನ ಅನ್ನೋ ಒಬ್ಬರು ರಾಕ್ಷಸರನ್ನು ಸಂವಾದಿಸುವವನೇ ಕೃಷ್ಣ, ಅದಕ್ಕೆ ಆತನಿಗೆ ದಾನವ ಸುಧನನು ಅಂತೇಳಿ ಕರೀತಾರೆ. ಕೃಷ್ಣ ದಾನವ ಸುಧನನು ಅಂದ್ರೆ ಕೃಷ್ಣ ರವಿಸುತನಂದ್ರೆ ಕರ್ಣನ ಕಿವಿಯಲ್ಲಿ ಬಿತ್ತಿದನು ಭಯವ ಅಂದ್ರೆ ಕರ್ಣನ ಕಿವಿಯಲ್ಲಿ ಭಯವನ್ನು ಸೃಷ್ಟಿ ಮಾಡಾತನ. ಸೊ ನೆಕ್ಸ್ಟ್ ಮೂರನೇದು ನೋಡ್ರಿ, ಲಲನೆ ಪಡೆದ ಈ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನೆಯ ಬಳಿ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ, ಫಲ್ಗುಣನು ನಾಲ್ಕನೆಯಲ್ಲಿ ಐದನೆಯಲ್ಲಿ ಅಂದ್ರೆ ನಾಲ್ಕನೆಯಲ್ಲಿ ಐದನೆಯಲ್ಲಿ ನಕುಲ ಸಹದೇವರಾದರು. ಬಳಿಕ ಮಾದ್ರಿಯಲ್ಲಿ ಮಾದ್ರಿಯಲ್ಲಿ ಬಳಿಕ ಒಂದು ಮಂತ್ರದೊಳ್ ಇಬ್ಬರು ಉದಿಸಿದರು. ಅಂದ್ರೆ ಇಲ್ಲಿ ಲಲನೆ ಅಂದ್ರೆ ಕುಂತಿ, ಅಂದ್ರೆ ಕುಂತಿ ಏನ ಅಂದ್ರೆ ಈ ಇದಕ್ಕೂ ಒಂದು ಪೂರ್ವಕತೆ ಐತೆ. ಅಂದ್ರೆ ಕುಂತಿ ಒಂದು ಪ್ರೌಢ ವ್ಯವಸ್ಥೆಯಲ್ಲಿರಬೇಕಾದಾಗ ಅಲ್ಲಿ ಒಬ್ಬ ಮುನಿಗಳ, ದುರ್ವಾಸ ಮುನಿಗಳ ಒಂದು ಸೇವೆಯಲ್ಲಿದ್ದಾಗ ಅಲ್ಲಿ ದುರ್ವಾಸ ಮುನಿಗಳು ಏನು ಮಾಡಿರ್ತಾರಂದ್ರೆ ಆಕೆಗೆ ಆತ ಒಂದು ಆಕೆ ಮಾಡಿದಂಥ ಸೇವೆಯನ್ನು ಮೆಚ್ಕಶಿಂದ ಆಕೆಗೆ ಐದು ವರಗಳನ್ನು ಕೊಟ್ಟಿರ್ತಾರೆ. ಆ ವರಗಳಿಂದ, ಆ ವರಗಳ ಅಂದ್ರೆ ಆ ಒಂದು ಮಂತ್ರದ ಬಲದಿಂದ ನಿನಗೆ ಮಕ್ಕಳು ಜನಿಸ್ತಾರ ಅಂತ ಹೇಳಿರ್ತಾರೆ. ಆಕೆ ಏನು ಮಾಡಿಬಿಟ್ಟಿರ್ತಾಳಂದ್ರೆ, ಈಗ ಪ ಪ್ರೌಢ ವ್ಯವಸ್ಥೆ ಅಂದರೆ ಕುತೂಹಲ ಜಾಸ್ತಿ ಇರ್ತೈತಿ. ಮಂತ್ರ ಈ ಒಂದು ವರ ಕೊಟ್ಟಾರ, ಇದನ್ನ ಉಪಯೋಗ ಮಾಡಬೇಕು ಅನ್ನೋ ಒಂದು ಕುತೂಹಲ ಇದ್ದಾಗ ಆಕೆ ಏನು ಮಾಡ್ತಾಳಂದ್ರೆ ಹೋಗ್ಕಶಿಂದ ಸೂರ್ಯದೇವನನ್ನು ನೆನಿತಾಳ. ನೆನೆದಾಗ ಸೂರ್ಯದೇವನ ಅನುಗ್ರಹದಿಂದ ಯಾರು ಬರ್ತಾರಂದ್ರೆ ಇಲ್ಲಿ ಕರ್ಣ ಬರ್ತಾನೆ. ಆ ಒಂದು ಅಂದ್ರೆ ಇಲ್ಲಿ ಏನು ಹೇಳತ್ತಾನಂದ್ರೆ ಕೃಷ್ಣ ಕರ್ಣನ ಒಂದು ಜನ್ಮ ರಹಸ್ಯದ ಬಗ್ಗೆ ಕರ್ಣನಿಗೆ ತಿಳಿಸ್ಲಾತಾನೆ ಕೃಷ್ಣ. ತಿಳಿಸಿದಾಗ ಅಲ್ಲಿ ಹೇಳ್ತಾನೆ, ಅಂದ್ರೆ ಲಲನೆ ಪಡೆದಂಥ ಈ ಐದು ಮಂತ್ರಗಳಲ್ಲಿ ಈ ಏನು ಪ್ರೌಢ ವ್ಯವಸ್ಥೆಯಲ್ಲಿರಬೇಕಾದಾಗ ಲಲನೆ ಅಂದ್ರೆ ಕುಂತಿ ಪಡೆದಂಥ ಈ ಐದು ಮಂತ್ರಗಳಲ್ಲಿ ಮೊದಲನೆಯವನು ನೀನು. ನಿನ್ನೆಯ ನಂತರ ಬಳಿ ಬಳಿ ಅಂದ್ರೆ ಬಾ ಅನ್ನೋದಲ್ಲ, ಬಳಿ ಅಂದ್ರೆ ನಂತರ, ನಂತರ ಯುಧಿಷ್ಠಿರ ದೇವ ಅಂದ್ರೆ ಧರ್ಮರಾಯ, ಅಂದ್ರೆ ಯುಧಿಷ್ಠಿರ ದೇವ ಅಂದ್ರೆ ಧರ್ಮರಾಯ. ಮೂರನೆಯಾತ ಮೂರನೆಯಾಗಿ ಜನಿಸಿದವನು ಕಲಿಭೀಮ ಅಂದ್ರೆ ಭೀಮ ಭೀಮ ನೆಕ್ಸ್ಟ್ ನಾಲ್ಕನೆಯ ಫಲ್ಗುಣನು ಅಂದ್ರೆ ಅರ್ಜುನ. ಹಾಗೆ ಐದನೆಯಲ್ಲಿ ನಕುಲ ಸಹದೇವರಂದ್ರೆ ಅವ ಒಂದು ನಾಲ್ಕು ಮಂತ್ರಗಳನ್ನು ಬಳಸ್ಕಶಿಂದ ಆಕೆ ಮಕ್ಕಳನ್ನು ಪಡೆದುಕೊಂಡಾಗ ಇನ್ನೊಂದು ಮಂತ್ರವನ್ನು ಯಾರಿಗೆ ಕೊಟ್ಟ ಕೊಡ್ತಾ ಅಂದ್ರೆ ಮಾದ್ರಿ. ಮಾದ್ರಿ ಅಂದ್ರೆ ಮಾ ಪಾಂಡುರಾಜನ ಎರಡನೇ ಹೆಂಡತಿ ಆದಂಥ ಮಾದ್ರಿಗೆ ಕೊಟ್ಕಶಿಂದ ಆಕೆ ಒಂದು ಮಂತ್ರದ ಅಶ್ವಿನಿ ದೇವತೆಯ ಮಂತ್ರವನ್ನು ಒಂದು ಮಂತ್ರವನ್ನು ಓದ್ಕಶಿಂದ ಅಲ್ಲಿ ಇಬ್ಬರು ಉದಿಸ್ತಾರೆ. ಅಂದ್ರೆ ಅಶ್ವಿನಿ ದೇವತೆಗಳನ್ನು ನೆನೆಸ್ಕೊಂಡು ಇಬ್ಬರು ಜನಿಸ್ತಾರೆ. ಅವ್ರು ಯಾರು? ನಕುಲ ಮತ್ತು ಸಹದೇವರು. ಅವ್ರು ಯಾರಾಗ್ತಾರಂದ್ರೆ ನಕುಲ ಮತ್ತು ಸಹದೇವರು. ಇಲ್ಲಿ ನಿಮ್ಗೆ ಟೂ ಮಾರ್ಕ್ಸಿನ ಕ್ವಶನ್ ಬರ್ಬೋದು. ಕುಂತಿ ಮಾದ್ರಿಯರು ಯಾರ್ಯಾರ ಅನುಗ್ರಹಗಳಿಂದ ಮಕ್ಕಳನ್ನು ಪಡೆದುಕೊಂಡ್ರು ಅಂದ್ರೆ ಸೂರ್ಯದೇವನಿಂದ ಕರ್ಣ ಉದಿಸ್ತಾನ, ಯಮನ ಅನುಗ್ರಹದಿಂದ ಧರ್ಮರಾಯ ಬರ್ತಾನ, ವಾಯುವಿನ ಅನುಗ್ರಹದಿಂದ ಭೀಮ ಬರ್ತಾನ, ಮತ್ತು ಇಂದ್ರದೇವರ ಅನುಗ್ರಹದಿಂದ ಅರ್ಜುನನು ಉಟ್ಕೊಳ್ತಾನ, ಹಾಗೆ ಅಶ್ವಿನಿ ದೇವತೆಗಳಿಂದ ನಕುಲ ಮತ್ತು ಸಹದೇವರು ಉಟ್ಕೋತಾರೆ. ಸೊ ಹಾಗೆ ಈ ನೆಕ್ಸ್ಟ್ ಕ್ವಶನ್ ಏನು, ಸಾರಿ, ಈಗ ನೆಕ್ಸ್ಟ್ ಪ್ಯಾರ ಏನೈತಂದ್ರೆ, ನಿನಗೆ ಹಸ್ತಿನಾಪುರದ ರಾಜದ ಘನತೆಯನ್ನು ಮಾಡುವೆನು, ಪಾಂಡವ ಕೌರವ ಜನಪರು ಓಲೈಸುವರು, ಗದ್ದುಗೆ ನಿನಗೆ ಕಿಂಕರ ಎರಡು ಸಂತತಿ ಎನಿಸಲು ವಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರು ಹೇಳು ಎಂದ. ಸೊ ನೆಕ್ಸ್ಟ್ ಏನು ಹೇಳ್ತಾನಂದ್ರೆ, ಈಗ ತನ್ನ ಒಂದು ಜನ್ಮ ಅಂದ್ರೆ ಕರ್ಣನ ಒಂದು ಜನ್ಮ ರಹಸ್ಯವನ್ನು ಹೇಳಿಬಿಟ್ಟ. ಈಗ ತದನಂತರ ಏನು ಮಾಡ್ತಾನಂತ ಆಮಿಷಗಳನ್ನು ಒಡ್ಬಿಡ್ತಾನೆ. ಅಂದ್ರೆ ನೀನು ನಮ್ಮ ಕಡೆ ಬಾ, ಪಾಂಡವ್ರ ಕಡೆ ಬಾ, ಕೌರವರನ್ನು ಬಿಟ್ಬಿಡು ಅಂತೇಳಿ ಅವನಿಗೆ ಏನು ಹೇಳ್ತಾನಂದ್ರೆ, ನಿನಗೆ ನಾ ಏನು ಮಾಡ್ತೀನಿ ಅಂದ್ರೆ ಇಡೀ ಒಂದು ಹಸ್ತಿನಾಪುರದ ಒಂದು ರಾಜ್ಯದ ಘನತೆಯನ್ನು ನಿನಗೆ ಮಾಡ್ತೀನಿ. ಇದನ್ನು ಪಾಂಡವರು ಕೌರವರು ಓಲೈಸುವರು ಅಂದ್ರೆ ಒಪ್ಪಿ ಒಪ್ಪಿಕೊಳ್ಳೋರು ನಿನ್ನ ಒಂದು ರಾಜ್ಯವನ್ನು ನಾ ಕೊಡ್ತೀನಲ್ಲ, ಅದರ ಒಂದು ರಾಜ್ಯದ ರಾಜನನ್ನಾಗಿ ಮಾಡುವುದನ್ನು ಪಾಂಡವರು ಮತ್ತು ಕೌರವರು ಓಲೈಸುವರು, ನಿನ್ನನ್ನು ಒಪ್ಪಿಕೊಳ್ಳುವರು. ಗದ್ದುಗೆ ನಿನಗೆ ಕಿಂಕರರು, ಕಿಂಕರರು ಅಂದ್ರೆ ಸೇವಕರು, ನಿನಗೆ ಸೇವೆಯಲ್ಲಿ ಆ ಎರಡು ಸಂತತಿಗಳಿರ್ತಾವೆ, ಕಿಂಕರ ಎರಡು ಸಂತತಿಗಳು. ಇದನ್ನು ಬಿಟ್ಟು ನೀನು ಎನಿಸಲು, ಇದನ್ನು ಒಲ್ಲದೆ, ಎನಿಸಲು ಒಲ್ಲದೆ ನೀನು ಇದನ್ನು ಬಿಟ್ಟು ನೀನು ಇದನ್ನು ಈ ಒಂದು ಸುಖವನ್ನು ಅನುಭವಿಸದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ, ಅಂದ್ರೆ ದುರ್ಯೋಧನನ ಬಾಯ್ದಂಬುಲ ಅಂದ್ರೆ ಎಂಜಲ, ಆ ದುರ್ಯೋಧನನ ಬಾಯಿ ಎಂಜಲಕ್ಕೆ ನೀನು ಕೈ ಆನುವರು ಹೇಳು ಎಂದ. ಕೈ ಆನುವರು ಅಂದರೆ ಕೈ ಚಾಚು. ಇದೇನಾಗ್ತೈತೆ ಅಂದ್ರೆ ಕ್ರಿಯಾ ಸಮಾಸ ಆಗ್ತೈತಿ, ಹೌದಾ? ಈ ಕೈ ಆನುವರು ಅಂದ್ರೆ ಕೈ ಚಾಚುವುದು ಹೇಳು ಅಂಥೇಳಿ ಕೃಷ್ಣ ಏನು ಮಾಡ್ತಾನಂದ್ರೆ ಕರ್ಣನಿಗೆ ಈ ಥರ ಆದಂಥ ಆಶೆಯನ್ನು ಪಡ್ತಾನೆ. ಸೊ ನೆಕ್ಸ್ಟ್ ಅದನ್ನು ಬಿಡದೆ ಆತ ಕೃಷ್ಣ ಏನು ಮಾಡ್ತಾನಂದ್ರೆ ಮತ್ತೆ ಮುಂದುವರೆದು ಏನು ಹೇಳ್ತಾನಂದ್ರೆ, ಎಡದ ಮೈಯಲ್ಲಿ ಕೌರವ ಇಂದ್ರರ ಗಡನ, ಬಲದಲ್ಲಿ ಪಾಂಡುತನಯರ ಗಡನವು ಇದಿರಲಿ, ಮಾದ್ರ ಮಾಗಧ ಯಾದವ ಆದಿಗಳು ನಡುವೆ ನೀನು ಓಲಗದೋಳು ಒಪ್ಪುವ ಕಡು ವಿಲಾಸದ ಬಿಸುಟು ಕುರುಪತಿ ನುಡಿಸೆ ಜೀ ಅಸಾಧ ಎಂಬುದು ಕಷ್ಟ ನಿನಗೆ ಎಂದ. ಕೃಷ್ಣ ಮತ್ತ ಬಿಡಲಿಲ್ಲ. ಕೃಷ್ಣ ಏನು ಮಾಡ್ತಾನೆ ಮತ್ತ ಕರ್ಣನಿಗೆ ಈ ರೀತಿಯಾಗಿ ಹೇಳ್ತಾನೆ, ನಿನ್ನ ಒಂದು ಎಡಭಾಗದಲ್ಲಿ ಕೌರವರ ಇಂದ್ರರ ಕೌರವರ ಒಂದು ಗಡ, ಗಡನ ಅಂದ್ರೆ ಗುಂಪು, ಕೌರವರ ಗುಂಪು ನಿನ್ನ ಎಡಭಾಗದಲ್ಲಿರ್ತೈತಿ, ಬಲಭಾಗದಲ್ಲಿ ಪಾಂಡುತನಯರ ಒಂದು ಗುಂಪಿರ್ತೈತಿ. ಇದಿರಿಗೆ ನೇರ ಮಾದ್ರ ಮಾಗಧ ಯಾದವ ಆದಿಗಳು ಇರ್ತಾರ. ನಡುವೆ ನೀನು ಓಲಗದೊಳು, ನೀನು ಈ ಒಂದು ಯೋ ಓಲಗದೊಳು ಅಂದ್ರೆ ರಾಜ್ಯಸಭೆಯಲ್ಲಿ ಆ ಒಂದು ರಾಜ್ಯಸಭೆಗೆ ಒಪ್ಪುವ ಕಡು ವಿಸ ವಿಲಾಸವನ್ನು, ಒಂದು ಅತಿಯಾದ ವೈಭವವನ್ನು ಬಿಟ್ಟು, ಬಿಸುಟು ಅಂದ್ರೆ ಬಿಟ್ಟು, ಕುರುಪತಿ ನುಡಿಸೆ ಜೀಯ ಅಂದ್ರೆ ಕೌರವರು ಹೇಳಿದ ಹಾಗೆ, ದುರ್ಯೋಧನನು ಹೇಳಿದ ಹಾಗೆ ನೀನು ನಡೆಸಿ, ಅದೇ ನನ್ನ ಒಂದು ವರಪ್ರಸಾದ. ಅಸಾದ ಅಂದ್ರೆ ಪ್ರಸಾದ ಎಂಬುದು ಕಷ್ಟ ನಿನಗೆ ಅಂತೇಳಿ ಹೇಳ್ತಾನೆ. ತದನಂತರ ಮುಂದುವರೆದು ಇಲ್ಲೇನಾಗ್ತೈತೆ ಅಂದ್ರೆ ಅವೆಲ್ಲವನ್ನ ತನ್ನ ಜನ್ಮ ರಹಸ್ಯವನ್ನು ತಿಳ್ಕೊಂಡಂಥ ಒಂದು ಕರ್ಣ ಏನು ಮಾಡ್ತಾನಂದ್ರೆ ದುಃಖಿತನಾಗ್ತಾನೆ. ಅಲ್ಲಿ ಯಾವ ರೀತಿ ಕವಿ ಯಾವ ರೀತಿ ವರ್ಣನೆಯನ್ನು ಮಾಡ್ಯಾನ ನೋಡ್ರಲ್ಲಿ. ಕೊರಳ ಸೆರೆ ಹಿಗ್ಗಿದವು, ದೃಗುಜಲವು ಉರವಣಿಸಿ ಕಡು ನೊಂದನು, ಅಕಟ ಕುರುಪತಿಗೆ ಕೇಡು ಆದುದು ಎಂದನು ಮನದ ಒಳಗೆ. ಅರಿಯಾಗೆ ಹೊಗೆ ತೋರದೆ ಉರಹದೆ ಬರಿದೆ ಹೋವುದೇ, ತನ್ನ ವಂಶವನ್ನು ಅರುವಿ ಕೊಂದನು ಹಲವು ಮಾತು ಏನು ಎಂದು ಚಿಂತಿಸಿದ. ಇಲ್ಲಿ ಮನಸ್ಸಿನೊಳಗೆ ಅನ್ಕೊಂಡ್ಬಿಡ್ತಾನೆ ಕರ್ಣ. ಅಂದ್ರೆ ಆತನ ಒಂದು ಜನ್ಮ ರಹಸ್ಯವನ್ನು ತಿಳ್ಕೊಂಡಂಥ ಕರ್ಣ ಕೊರಳಲ್ಲಿ ಇರ್ತಕ್ಕಂಥ ದೃಗುಜಲ ಅಂದ್ರೆ ಕೊರಳಲ್ಲಿ ಇರ್ತಕ್ಕಂಥ ನರ. ಈಗ ದುಃಖ ಬಂದಾಗ ಕುತ್ತಿಗೆ ಸಿರ ಬಿಗೀತು ಅಂತ ಹೇಳ್ತಾರಲ್ವ, ಹಾಗೆ ಕೊರಳ ಸಿರೆ ಹಿಗ್ಗಿಬಿಡ್ತು, ಅಷ್ಟೊಂದು ದುಃಖ ಉರವಣಿಸಿ ಬರಾತ್ಬಿಡ್ತು. ದೃಗುಜಲ ಅಂದ್ರೆ ದೃಗುಜಲ ಅಂದ್ರೆ ಕಣ್ಣೀರು, ಕೊರಳ ಸೆರೆ ಹಿಗ್ಗಿದವು ಅಂದ್ರೆ ಕೊರಳೊಳಗಿರ್ತಕ್ಕಂಥ ನರವು ಹಿಗ್ಗಿಬಿಟ್ಟು ಬಿಗಿಯಾದವು. ಉರವಣಿಸಿ ದೃಗುಜಲವು ಅಂದ್ರೆ ಕಣ್ಣೀರು ಅತಿಯಾಗಿ ಕಡು ನೊಂದ್ಕೊಂಡ್ಬಿಟ್ಟ, ಉರವಣಿಸಿ ಬಂದ್ಬಿಟ್ಟು ಜೋರಾಗಿ ಕಣ್ಣೀರು ಬಂದು ಕಡು ನೊಂದ್ಕೊಂಡ್ಬಿಟ್ಟ. ಹಕಟ ಕುರುಪತಿಗೆ ಕೇಡು ಆದುದು ಎಂದನು ಮನದ ಒಳಗೆ. ಇಲ್ಲಿ ಕರ್ಣ ಏನು ಮಾಡ್ತಾನಂದ್ರೆ ನನ್ನ ಒಂದು ದುರ್ಯೋಧನನ ದುರ್ಯೋಧನನಿಗೆ ಏನಾಯಿತು, ಕೇಡಾಯ್ತಲ್ಲ ಅಂತೇಳಿ ಮನದೊಳಗೆ ಹೇಳ್ದ. ಅರಿ ಅಂದರೆ ಕೃಷ್ಣನ ಒಂದು ಹಗೆಯು ಹೊರಗೆ ತೋರದೆ ಈ ರೀತಿಯಾಗಿ ತನ್ನ ಹಗೆಯನ್ನು ತೀರಿಸ್ಕೊಂಡ್ಬಿಟ್ನಲ್ಲ, ತನ್ನ ವಂಶವನ್ನು ಹೇಳಿ ನನ್ನ ನನ್ನ ಒಂದು ಜನ್ಮ ರಹಸ್ಯವನ್ನು ಹೇಳ್ಕಶಿಂದ ಈ ರೀತಿಯಾಗಿ ತನ್ನ ಹಗೆಯನ್ನು ಕೋಪವನ್ನು ತೀರಿಸ್ಕೊಂಡ್ಬಿಟ್ನಲ್ಲ ಅರುವಿ, ಕೊಂದನು ಹಲವು ಮಾತು, ಈ ರೀತಿಯಾಗಿ ನನ್ನನ್ನು ಕೊಂದು ಹಾಕಿದ್ನಲ್ಲ ಎಂದು ಚಿಂತಿಸಿದ ಅಂತೇಳಿ ಹೇಳ್ತಾರೆ. ಹಾಗೆ ಮುಂದುವರೆದು ಕರ್ಣ ಏನು ಹೇಳ್ತಾನಂದ್ರೆ, ಸಾರಿ ಈಗ ಕೃಷ್ಣ ಹೇಳ್ತಾನೆ, ಆತ ಏನು ಮಾಡ್ತಾನಂದ್ರೆ ದುಃಖಿತನಾಗಿ ಮನಸ್ಸಿನಾಗ ಅಂದ್ಕೊಂಡು ಮೌನವಾಗಿ ಕೂತಿರ್ತಾನೆ. ಆಗ ಕೃಷ್ಣ ಏನು ಹೇಳ್ತಾನಂದ್ರೆ, ಏನು ಹೇಳೈ ಕರ್ಣ ಚಿತ್ತಗ್ಲಾನಿ ಯಾವುದು ಮನಕ್ಕೆ, ಕುಂತಿ ಸೂನುಗಳ ಬೆಸಕೈಸಿಕೊಂಬುದು ಸೇರದೇ ನಿನಗೆ ಹಾನಿ ಇಲ್ಲ ಎನ್ನ ಆಣೆ, ನುಡಿ ನುಡಿ ಮೌನವು ಏತಕ್ಕೆ, ಮರುಳುತನ ಬೇಡ, ಆನು ನಿನ್ನ ಅಪದೆಸೆ ಬಯಸುವನು ಅಲ್ಲ ಕೇಳು ಎಂದ. ಈಗ ಕೃಷ್ಣ ಆತ ಮೌನವಾಗಿ ಕೂತುದನ್ನು ನೋಡ್ಕೆಶಿಂದ ಏನು ಹೇಳಪ್ಪ ಕರ್ಣ, ನಿನ್ನ ಚಿತ್ತಗ್ಲಾನಿ ಅಂದರೆ ನಿನ್ನ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ಯೋಚನೆ ಯಾವುದು, ಮನಕ್ಕೆ ನಿನ್ನ ಮನಸ್ಸಿಗೆ ಕುಂತಿಯ ಸೂನುಗಳ ಬೆಸಕೈಸಿಕೊಂಬುದಂದ್ರೆ ಪಾಂಡವರ ಒಂದು ಮಕ್ಕಳ ಮಕ್ಕಳ ಕೈಯಿಂದ ನಿನಗೆ ಸೇವೆಯನ್ನು ಮಾಡಿಸಿಕೊಳ್ಳೋದು ಸೇರದೆ ನಿನಗೆ, ಇದನ್ನು ಬಿಟ್ಟು ನಿನಗೆ ಸೇರದೆ, ಅದರಿಂದ ನಿಂಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ನನ್ನ ಮೇಲೆ ಆಣೆ, ನುಡಿ ನುಡಿ ಅಂದ್ರೆ ಹೇಳು ಹೇಳು, ಮೌನವಾಗಿ ಯಾಕೆ ಕೂತಿ, ಮರುಳುತನ ಬೇಡ, ಹುಚ್ಚುತನ ಬೇಡ, ನಾನು ನಿನಗೆ ಕೇಡನ್ನು ಬಯಸುವನಲ್ಲ, ಅಪದೆಸೆ ಅಂದ್ರೆ ಕೆಟ್ಟದ್ದನ್ನು ಬಯಸುವನಲ್ಲ ಕೇಳು ಎಂದ ಅಂತೇಳಿ ಹೇಳ್ತಾರೆ. ಸೊ ನೆಕ್ಸ್ಟ್ ಮುಂದುವರೆದು ಎಂಟನೇ ಪ್ಯಾರದಾಗ ಯಾರು ಕರ್ಣ ಹೇಳ್ತಾನೆ. ಈ ಎಲ್ಲ ಹೇಳಿದ್ನಲ್ಲ ಕೃಷ್ಣ, ಇದಕ್ಕೆ ಪ್ರತ್ಯುತ್ತರವಾಗಿ ಕರ್ಣ ಏನು ಮಾಡ್ತಾನಂದ್ರೆ ಹೇಳ್ತಾನೆ. ಅಲ್ಲಿ ನೋಡ್ರಿ, ಮರುಳು ಮಾಧವ ಮಹ್ಯರಾಜದ ಸಿರಿಗೆ ಸೋಲುವನು ಅಲ್ಲ, ಕೌಂತೆಯರು ಸುಯೋಧನರು ಎನಗೆ ಬೆಸೆಕೈವಲ್ಲಿ ಮನವೂ ಇಲ್ಲ, ಒರೆದ ದಾತಾರಂಗೆ ಅಗೆವರ ಶಿರವನ್ನು ಅರಿದು ಒಪ್ಪಿಸುವೆನು ಎಂಬ ಭರದೊಳ್ ಇರ್ದೆನು, ಕೌರವ ಇಂದ್ರನ ಕೊಂದೆ ನೀನು ಎಂದ. ನೋಡ್ರಲ್ಲಿ, ನಮ್ಮ ಒಂದು ಪದ್ಯ ಭಾಗದ ಟೈಟಲ್ ಬತ್ತಲ್ಲ, ಕೌರವೇಂದ್ರನ ಕೊಂದೆ ನೀನು ಅಂತೇಳಿ. ಅಂದ್ರೆ ಇದನ್ನೆಲ್ಲ ಹೇ ಕೇಳಿದಂಥ ಕರ್ಣ ಏನು ಮಾಡ್ತಾನಂದ್ರೆ, ಮರುಳು ಮಾಧವ, ಏ ಹುಚ್ಚು ಮಾಧವ, ಮಹ್ಯ ರಾಜ್ಯದ ಸಿರಿಗೆ, ಮೊದಲ ಹಸ್ತ ಏನು ಹೇಳಿದ, ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ನಾನು ನಿನಗೆ ಕೊಡಿಸ್ತೀನಿ ಅಂತ ಹೇಳಿದ್ನಲ್ಲ, ಈ ಒಂದು ಸಿರಿ ಸಂಪತ್ತಿಗೆ ನಾನು ಸೋಲುವನಲ್ಲ ಅಂತೇಳಿ ಹೇಳ್ತಾನೆ. ಹಾಗೆ ಕೌಂತೆಯರು ಸುಯೋಧನರು ಅಂದ್ರೆ ಇಲ್ಲಿ ಕೌಂತೆಯರು ಅಂದ್ರೆ ಪಾಂಡುವಿನ ಮಕ್ಕಳೊಂದಿಗೆ ನಾನು ನನ್ನ ಒಂದು ಸೇವೆಯನ್ನು ಮಾಡಿಸಿಕೊಳ್ಳುವಲ್ಲಿ, ಬೆಸೆಕೈವಲ್ಲಿ ಅಂದ್ರೆ ಸೇವೆಯನ್ನು ಮಾಡಿಸಿಕೊಳ್ಳಲು ನನ್ನ ಮನಸ್ಸು ಒಪ್ಪಂಗಿಲ್ಲ. ನಾನು ನನ್ನ ಒಂದು ದೊರೆಗೆ ನಾ ಏನು ಮಾಡಿದೆ ಅಂದ್ರೆ ನನ್ನನ್ನು ಸಾಕಿ ಸಲುಹಿದ ದೊರೆಗೆ, ದೊರೆದ ದಾತಾರಂಗೆ ದೊರೆಗೆ ನಾ ಏನು ಮಾತು ಕೊಟ್ಬಿಟ್ಟಿದ್ದೆ, ಶತ್ರುಗಳ ಶತ್ರು ಅಗೆವರ ಶಿರವನ್ನು ಅಂದ್ರೆ ಅಗೆವಂದ್ರೆ ಶತ್ರುಗಳ ಶಿರವನ್ನು ಕಡಿದು ಒಪ್ಪಿಸುವೆನು ಎಂಬ ಒಂದು ಆತುರದಲ್ಲಿ ಇದ್ದೆ. ನನ್ನ ಒಂದು ಜನ್ಮದ ರಹಸ್ಯವನ್ನು ಹೇಳಿಬಿಟ್ಟು ನನ್ನನ್ನು ನೀನು ಕೌರವೇಂದ್ರನನ್ನು ನೀ ಏನು ಮಾಡಿಬಿಟ್ಟು ಕೊಂದ್ಬಿಟ್ಟು ಅಂತ ಹೇಳ್ತಾನೆ. ಸೊ ನೆಕ್ಸ್ಟ್ ನೋಡ್ರಲ್ಲಿ ಮತ್ತೆ ಮುಂದುವರೆದು ಯಾವ ರೀತಿ ಹೇಳ್ತಾನ, ವೀರ ಕೌರವ ರಾಯನೇ ದಾತಾರನ್ ಆತನ ಹಗೆಯೇ ಹಗೆ ಕೈವಾರವೇ ಕೈವಾರ, ಆದರೆ ಅದಂತೆ ಹಾಯುವೆನು ಕುರುನೃಪತಿ ಶೌರಿ ಕೇಳೈ, ನಾಳೆ ಸಮರದ ಸಾರದಲ್ಲಿ ತೋರುವೆನು ನಿಜಭುಜ ಶೌರ್ಯದ ಸಂಪನ್ನತನವನ್ನು ಪಾಂಡುತನಯರಲಿ. ಇಲ್ಲಿ ಮುಂದೆ ಏನಾಗಿರ್ತೈತಂದ್ರೆ ಇಲ್ಲಿ ಒಂದು ಕತೆ ಐತಿ. ಕೌರವ ಏನು ಮಾಡಿರ್ತಾನೆ ಅಂದ್ರೆ ಕರ್ಣನನ್ನು ತನ್ನ ಒಂದು ಸ್ನೇಹಿತನನ್ನಾಗಿ ಒಂದು ಸ್ನೇಹಿತನನ್ನಾಗಿ ಆತನಿಗೆ ಒಂದು ರಾಜದ ರಾಜನನ್ನಾಗಿ ಹೋಗಿ ಕರ್ಕೊಂಡೋಗಿ ಸಾಕಿ ಆತನಿಗೆ ಒಂದು ಪ್ರದೇಶವನ್ನು ಕೊಟ್ಟಿರ್ತಾನೆ. ಸೊ ಆಗ ಏನು ಹೇಳಿರ್ತಾನಂದ್ರೆ ವೀರ ಕೌರವ ರಾಯನೇ ಧಾತರನ್, ನನ್ನ ದೊರೆ ವೀರ ಕೌರವ ರಾಯನೇ, ಆತನ ಹಗೆಯೇ ಹಗೆ ಅಂದ್ರೆ ಆತನ ಒಂದು ದ್ವೇಷೆಯು ನನಗೂ ದ್ವೇಷ ಆಗಿರ್ತೈತಿ. ಕೈವಾರವೇ ಕೈವಾರ, ಹೊಗಳಿಕೆ ನನಗೂ ಹೊಗಳಿಕೆ, ಆತ ಯಾವ ರೀತಿ ಆಗ್ತಾನ ನಾನು ಅದೇ ತೀರ ಆಗುವೆನು. ಕುರು ನೃಪತಿ ಶೌರಿ ಕೇಳೆಂದ. ಅಲ್ಲ ಕೃಷ್ಣ, ಕೇಳು, ನಾಳೆ ನಡೆಯುವ ಈ ಒಂದು ಸಮರದಲ್ಲಿ ನಾನು ನನ್ನ ಒಂದು ಭುಜಬಲದ ಶೌರ್ಯತನವನ್ನು ನಾ ಏನು ಮಾಡ್ತೀನಿ, ಪಾಂಡುವಿನ ಮಕ್ಕಳೊಂದಿಗೆ ತೋರಿಸ್ತೀನಿ ಅಂತೇಳಿ ಹೇಳ್ತಾನೆ. ಸೊ ನೆಕ್ಸ್ಟ್ ಮುಂದುವರೆದು ಏನು ಹೇಳ್ತಾರೆ ಅಂದ್ರೆ, ಮಾರಿಗೌತಣ ಆಯಿತು ನಾಳಿನ ಭಾರತವು, ಚದುರಂಗ ಬಲದ ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟೆಯನ್ನು ತೀರಿಸಿ ಪತಿ ಅವಸರಕ್ಕೆ ಶರೀರವನ್ನು ನೂಕುವೆನು, ನಿನ್ನೆಯ ವೀರರು ಐವರ ನೋಯಿಸೆನು ರಾಜೀವ ಸಖನಾಣೆ. ಇಲ್ಲಿ ಮುಂದುವರೆದು ಏನು ಹೇಳ್ತಾನಂದ್ರೆ, ತನ್ನ ತಮ್ಮಂದಿರನನ್ನು ನೋವಿಗೆ ಈಡು ಮಾಡಂಗಿಲ್ಲ ಅಂತೇಳಿ ಹೇಳ್ತಾನೆ. ಹಾಗೆ ತನ್ನ ದೊರೆಗೂ ಮೋಸವನ್ನು ಮಾಡಂಗಿಲ್ಲ ಅಂತ ಹೇಳ್ತಾನೆ. ಅಲ್ಲಿ ನಾಳೆ ನಡೀತಕ್ಕಂಥ ಒಂದು ಯುದ್ಧ ಕ್ಷುದ್ರ ದೇವತೆ ಮಾರಿಗೌತಣ ಅಂದ್ರೆ ಕ್ಷುದ್ರ ದೇವತೆಗೆ ನಾ ಏನು ಮಾಡ್ತೀನಿ, ಔತಣ ಕೂಟವನ್ನಾಗಿ ಮಾಡ್ತೀನಿ ನಾಳಿನ ಭಾರತವನ್ನು. ಈ ಒಂದು ಚದುರಂಗ ಬಲದಲ್ಲಿ, ಈ ಒಂದು ಯುದ್ಧದಲ್ಲಿ ಕೌರವನ ಋಣ ನಾನು ಹೀಗೆ ರಣದಲ್ಲಿ ಸುಭಟ ಕೋಟೆಯನ್ನು ತೀರಿಸೇ ತೀರಿಸೇ ಬಿಡ್ತೀನಿ. ಹಾಗೆ ಪತಿ ಅಂದ್ರೆ ಅವಶ್ಯ ಬಿದ್ದರೆ, ಪತಿ ಅಂದ್ರೆ ಆತನಿಗೆ ನಾನು ಅವಶ್ಯ ಬಿದ್ದರೆ ನನ್ನ ಶರೀರವನ್ನೇ ನಾನು ಆ ಒಂದು ಯುದ್ಧಕ್ಕೆ ಅರ್ಪಣೆಯನ್ನು ಮಾಡ್ಕೋತೀನಿ. ಆದರೆ ನಿನ್ನಯ ವೀರರೈವರನ್ನು ನಾನು ನೋಯಿಸಲಾರೆನು ರಾಜೀವ ಸಖನಾಣಿ ಅಂತೇಳಿ ಈ ರೀತಿಯಾಗಿ ಕರ್ಣ ಏನು ಮಾಡ್ತಾನೆ, ಕರ್ಣ ಮತ್ತು ಕೃಷ್ಣನ ನಡೆ ನಡುವೆ ನಡೆದಂಥ ಸಂದರ್ಭ ಈ ರೀತಿ ಆಗಿರ್ತೈತಿ..